ಹಾಯ್ ಫ್ರೆಂಡ್ಸ್, ಟ್ರಾವೆಲಿಂಗ್ ಫುಡ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಟ್ರಾವೆಲಿಂಗ್ ಫುಡ್ನಲ್ಲಿ ಇರೋವಂಥ ಊರು ಯಾವುದು ಅಂತ ಅಂದರೆ, ಅದು ಯಾವುದು ಅಂತ ಕೆಲವು ಜನಕ್ಕೆ ತಮ್ನಿಲ್ ನೋಡಿ ಗೊತ್ತಾಗಿರುತ್ತೆ. ಇನ್ನೂ ಕೆಲವು ಜನಕ್ಕೆ ಗೊತ್ತಾಗಿಲ್ಲ ಅಂತ ಅಂದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ಈ ವಿಡಿಯೋನ ನೋಡ್ತಾ ಈ ಇತಿಹಾಸದ ಬಗ್ಗೆ, ಈ ದೇವಸ್ಥಾನದ ಬಗ್ಗೆ, ಈ ಪುರಾಣ ಕಥೆಗಳ ಬಗ್ಗೆ ತಿಳಿದುಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಾವು ಟ್ರಾವೆಲಿಂಗ್ ಫುಡ್ನಲ್ಲಿ ಇರುವಂಥ ಊರು ಕರ್ನಾಟಕ ರಾಜ್ಯದ ಪಕ್ಕದ ರಾಜ್ಯವಾಗಿರುವ andra Pradesh ದ chittur ಜಿಲ್ಲೆಯಲ್ಲಿದ್ದೀವಿ. ಈ chittur ಜಿಲ್ಲೆಯ ಸ್ವರ್ಣಮುಖಿ ನದಿಯ ಪಕ್ಕದಲ್ಲಿರುವಂತಹ ಶ್ರೀ ಕಾಳಹಸ್ತೇಶ್ವರ ದೇವಸ್ಥಾನದ ಬಳಿಯೇ ನಾವು ಇವತ್ತು ಬಂದಿದ್ದೀವಿ. ಈ ದೇವಸ್ಥಾನದ ಇತಿಹಾಸವನ್ನು ನನಗೆ ತಿಳಿದಿರುವಷ್ಟು ನಿಮಗೆ ತಿಳಿಯಲು ಇಚ್ಛಿಸುತ್ತೇನೆ. ಬನ್ನಿ, ಈ ದೇವಸ್ಥಾನದ ಇತಿಹಾಸ ಹಾಗೂ ಪೌರಾಣಿಕತೆಯನ್ನು ನೋಡೋಣ. ಈ ದೇವಸ್ಥಾನವು ಆಂಧ್ರ ಜಿಲ್ಲೆಯಲ್ಲಿದ್ದು, ಈ ದೇವಸ್ಥಾನವನ್ನು dakshina kailasa ಎಂದು ಕರೆಯುತ್ತಾರೆ. ಹೆಸರಿನಿಂದ ಪ್ರಸಿದ್ಧವಾದ ಬೆಟ್ಟಗಳು, ಬೆಟ್ಟವನ್ನು ಕೈಲಾಸಗಿರಿ ಎಂದು ಕರೆಯುತ್ತಾರೆ. ಈ ದೇವಸ್ಥಾನ dakshina kailasa ಎಂದೇ ಪ್ರಸಿದ್ಧವಾಗಿದೆ. ಇಲ್ಲಿನ ಶಿವನು ಶ್ರೀ ಕಾಳಹಸ್ತೇಶ್ವರ ಎಂಬ ಹೆಸರಿನಲ್ಲಿ ವಾಯುಲಿಂಗವಾಗಿ ನೆಲೆಸಿದ್ದಾನೆ. ಈ ದೇವಸ್ಥಾನಕ್ಕೆ ಶ್ರೀ ಕಾಳಹಸ್ತಿ ಎಂಬ ಹೆಸರು ಬರಲು ಕಾರಣ ಮೂರು ಪ್ರಾಣಿಗಳು. ಅದರಲ್ಲಿ sri khala hasti, ಶ್ರೀ ಎಂದರೆ jeda, ಹಸ್ತಿ ಎಂದರೆ aane, ಕಾಳ ಎಂದರೆ ಹಾವು. ಈ ಮೂರು ಪ್ರಾಣಿಗಳು ಶಿವನಿಗೆ ಭಕ್ತಿ ಸಲ್ಲಿಸಿ ಶಿವನಿಂದ ಮುಕ್ತಿಯನ್ನು ಪಡೆದುಕೊಂಡಿದೆ ಎಂದು ಈ ಇತಿಹಾಸ ಹೇಳುತ್ತದೆ. ಈ ದೇವಸ್ಥಾನದ ಅನೇಕ ಇತಿಹಾಸಗಳು ಮತ್ತು ಅದ್ಭುತಗಳು ಇಲ್ಲಿ ಕಾಣಬಹುದು. ನಿಮಗೆಲ್ಲ ತಿಳಿದಿರುವಂತೆ ಶಿವನ ಭಕ್ತನಾದ bedara kannappa ಕೂಡ ತನ್ನ ಕಣ್ಣುಗಳನ್ನು ಶಿವನಿಗೆ ಸಮರ್ಪಿಸಿ ಇಲ್ಲಿ ಮೋಕ್ಷವನ್ನು ಕಂಡುಕೊಂಡಿದ್ದಾನೆ. ಈ ರೀತಿಯಾದಂಥ ಅನೇಕ ಇತಿಹಾಸಗಳನ್ನು ನಾವು ಶ್ರೀ ಕಾಳಹಸ್ತಿ ದೇವಸ್ಥಾನದ ಮೂಲಕ ತಿಳಿದುಕೊಳ್ಳೋಣ. ದೇವಾಲಯದ ಮೊದಲ ನಿರ್ಮಾಣ ಮೂಲ ಶೈಲಿ ಬಹುಶಃ ಐದನೇ ಶತಮಾನದ ಪಲ್ಲವ ಕಾಲದಲ್ಲಿ ನಡೆದಿದೆ ಎಂದು ತಿಳಿದುಬರುತ್ತದೆ. ಆದರೆ ದೇವಾಲಯದ ಹೆಚ್ಚಿನ ಕೊಡುಗೆಗಳು ಮತ್ತು ವಿಸ್ತರಣೆಗಳು ಚೋಳ ರಾಜ್ಯದ ಮತ್ತು ನಂತರ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ನಡೆದವು ಎಂದು ತಿಳಿದುಬರುತ್ತದೆ. ಇತರೆ ರಾಜವಂಶಗಳಿಂದ ಪಲ್ಲವ, ಚೋಳ, ರೆಡ್ಡಿ, ವಿಜಯನಗರ ಹಲವು ಶಾಸನಗಳು, ದಾನಗಳು, ವಿಸ್ತರಣೆಗಳು ದೇವಾಲಯಕ್ಕೆ ದೊರೆತಿದೆ. ಇನ್ನು ನಾವು ವಾಸ್ತುಶಿಲ್ಪ ಮತ್ತು ವಿನ್ಯಾಸಗಳನ್ನು ನೋಡುವುದಾದರೆ dravida shaili ವಾಸ್ತುಶಿಲ್ಪ, ಭಗವಾನ್ ಶಿವನ ಮಂದಿರ, ಗೋಪುರಗಳು, ಮಂಟಪಗಳು, ಹಲವು ಪ್ರಾಂಗಣಗಳು ಇಲ್ಲಿ ನೋಡಲು ಸಿಗುತ್ತವೆ. ಮುಖ್ಯ ಶಿವಲಿಂಗವು ಹಸಿರು ಕಲ್ಲಿನಿಂದ ಅಥವಾ ಕರ್ಪೂರ ಲಿಂಗ ಎಂದು ಕೆಲವರಲ್ಲಿ ವಿವರಣೆ ಇದೆ.
ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಮಹತ್ವ ಏನೆಂದರೆ, rahu ketu ಕ್ಷೇತ್ರ ಇದ್ದು ಭಕ್ತರು ಗ್ರಹದ ದೋಷಗಳು, ಜ್ಯೋತಿಷ್ಯ ಶಕ್ತಿಗಳು ಇದ್ದರೆ ಇಲ್ಲಿ ಬಂದು ಪೂಜೆ ಮಾಡಿ ಪರಿಹಾರ ಕಂಡುಕೊಳ್ಳುತ್ತಾರೆ. ಈ ದೇವಸ್ಥಾನದ ಮತ್ತೊಂದು ಪ್ರಸಿದ್ಧ ವಿಶೇಷತೆ ಏನೆಂದರೆ ಇದು ಕೂಡ ಒಂದು ಎಂದು ತಿಳಿದು ಬರುತ್ತದೆ. ಹೀಗೆ ಈ ದೇವಸ್ಥಾನದ ಹಲವು ರೀತಿಯ ವೈವಿಧ್ಯತೆಗಳು ಈ ದೇವಸ್ಥಾನದಲ್ಲಿ ಕೂಡಿದ್ದು, ಈ ದೇವಸ್ಥಾನದ sri khala hasti ಪ್ರಾಣಿಗಳ ಇತಿಹಾಸವನ್ನು ನೋಡುವುದಾದರೆ, aane ಹಸ್ತಿ ಪ್ರತಿದಿನ ಸುವರ್ಣಮುಖಿ ನದಿಯಿಂದ ನೀರು ತಂದು ಶಿವಲಿಂಗವನ್ನು ಸ್ನಾನ ಮಾಡಿಸಿ ಹೂವು ಹಣ್ಣುಗಳಿಂದ ಅಲಂಕರಿಸುತ್ತಿತ್ತು. ಆನೆಗೆ ಶುದ್ಧತೆ ದೊಡ್ಡ ದಾನ ಮುಖ್ಯ. ಮತ್ತು ಎರಡನೆಯದಾಗಿ ಹಾವು ಕಾಳ. ಹಾವು ತನ್ನ ತಲೆಯ ಮೇಲೆ ಇರುವ ರತ್ನ ಮಣಿಯನ್ನು ಶಿವಲಿಂಗದ ಮೇಲೆ ಇಡುತ್ತಿತ್ತು. ಅದು ತನ್ನ ಅಮೂಲ್ಯವಾದ ವಸ್ತುವನ್ನೇ ಅರ್ಪಿಸುತ್ತಿತ್ತು. ಹೀಗೆ ಮೂರನೇದಾಗಿ ನೋಡುವುದಾದರೆ jeda ಶ್ರೀ jeda ತನ್ನ ಸಣ್ಣ ಬಾಯಿಯಿಂದ ಹಗ್ಗದಂತೆ ನೂಲನ್ನು ತಯಾರಿಸಿ ಶಿವಲಿಂಗವನ್ನು ಜಾಲದಿಂದ ಆವರಿಸಿ ಧೂಳು ಬಾರದಂತೆ ರಕ್ಷಣೆಗಾಗಿ ಹೂಡುತ್ತಿತ್ತು. ಹೀಗೆ ಈ ಮೂರು ಪ್ರಾಣಿಯ ಭಕ್ತಿಯನ್ನು ಶಿವನು ಕಂಡು ಈ ಮೂರು ಪ್ರಾಣಿಗೆ ಮೋಕ್ಷವನ್ನು ಪ್ರಾಪ್ತಿಸಿದ್ದಾನೆ. ಹೀಗೆ ಈ ರೀತಿಯಾದಂಥ ಈ ಮೂರು ಪ್ರಾಣಿಗಳ ಸೇವೆಯನ್ನು ಈ ದೇವಸ್ಥಾನದ ಹೆಸರಾಗಿ sri khala hasti ಎಂದು ಇಡಲಾಗಿದೆ. ಮತ್ತು ಇದೇ ರೀತಿಯಾದಂಥ ಅನೇಕ ಇತಿಹಾಸಗಳು ಕೂಡ ಈ ದೇವಸ್ಥಾನದಲ್ಲಿ ಕಾಣಬರುತ್ತದೆ. ಇನ್ನು ನಾವು ಬೇಡರ ಕಣ್ಣಪ್ಪನ ಇತಿಹಾಸವನ್ನು ನೋಡುವುದಾದರೆ, ಅವನು ಮೂಲತಃ ಅರಣ್ಯವಾಸಿ, ಬೇಟೆಗಾರ. ನಿಜವಾದ ಶಾಸ್ತ್ರ, ಮಾರ್ಗ, ಪದ್ಧತಿ ಇತ್ಯಾದಿ ಅವನಿಗೆ ತಿಳಿದಿರಲಿಲ್ಲ. ಆದರೆ ಅವನ ಹೃದಯ ತುಂಬ ನಿರ್ಮಲ ಭಕ್ತಿಯಿಂದ ಕೂಡಿತ್ತು. ಒಂದು ದಿನ ಅವನು ಅರಣ್ಯದಲ್ಲಿ ಬೇಟೆಗೆ ಹೋದಾಗ ಶಿವಲಿಂಗವನ್ನು ಕಂಡನು. ಅದು ಅವನಿಗೆ ದೇವರ ರೂಪವಾಗಿ ಕಾಣಿಸಿತ್ತು. ಆಗಿನಿಂದ ಪ್ರತಿದಿನ ಆ ಲಿಂಗವನ್ನು ಪೂಜಿಸುತ್ತಾ ಬರುತ್ತಿದ್ದನು. ಅವನ ಪೂಜೆಯ ವಿಧಾನ ಹೇಗಿತ್ತು ಎಂದರೆ, ಶಾಸ್ತ್ರ ಪದ್ಧತಿ ಗೊತ್ತಿಲ್ಲದ ಕಾರಣ ಅವನು ತನ್ನ ಬೇಟೆಯ ಮಾಂಸವನ್ನೇ ಅರ್ಪಿಸುತ್ತಿದ್ದನು. ತನ್ನ ಅರಣ್ಯದ ಹೂಗಳು ಹಾಗೂ ತಾನು ಶ್ರೇಷ್ಠವೆಂದು ಭಾವಿಸಿದ ವಸ್ತುಗಳನ್ನು ಅರ್ಪಿಸುತ್ತಿದ್ದನು. ಹೀಗೆ ಇದು ಶಾಸ್ತ್ರೋಕ್ತವಲ್ಲದ ಆದರೂ ಕೂಡ ಅವನ ಮನದ ಭಕ್ತಿ ಅಪ್ರತಿಮ. ಹೀಗೆ ತನಗೇ ತಿಳಿದಿರುವಂಥ ರೀತಿಯಲ್ಲಿ ಶಿವನಿಗೆ ಕಣ್ಣಪ್ಪನು ಭಕ್ತಿಯನ್ನು ಅರ್ಪಿಸುತ್ತಿದ್ದನು. ಹೀಗೆ ಕಣ್ಣಪ್ಪನ ಭಕ್ತಿಯನ್ನು ಪರೀಕ್ಷಿಸಲು ಶಿವನು ಒಂದು ದಿನ ಲಿಂಗದಿಂದ ರಕ್ತ ಬರುವಂತೆ ಮಾಡಿದನು. ಕಣ್ಣಪ್ಪನು ಅದನ್ನು ನೋಡಿ ನನ್ನ ದೇವರ ಕಣ್ಣಿಗೆ ಗಾಯವಾಗಿದೆ ಎಂದು ಭಾವಿಸಿದನು. ತಕ್ಷಣ ತನ್ನ ಒಂದು ಕಣ್ಣನ್ನು ಕೀಳಿ ಲಿಂಗದ ಮೇಲೆ ಇಟ್ಟನು. ಲಿಂಗದ ಗಾಯ ಗುಣವಾಯಿತು. ಆದರೆ ಇನ್ನೊಂದು ಕಣ್ಣಿಗೂ ಗಾಯ ಕಾಣಿಸಿಕೊಂಡಿತು. ಆಗ ಅವನು ತನ್ನ ಎರಡನೇ ಕಣ್ಣನ್ನು ಅರ್ಪಿಸಲು ಸಿದ್ಧನಾದನು. ಅದನ್ನು ಕೀಳುವ ಕ್ಷಣದಲ್ಲಿ ಶಿವನು ಪ್ರತ್ಯಕ್ಷನಾಗಿ ಅವನನ್ನು ತಡೆದನು. ನೀನು ನಿಜವಾದ ಭಕ್ತ ಎಂದು ಬೇಡರ ಕಣ್ಣಪ್ಪನಿಗೆ ಮೋಕ್ಷ ನೀಡಿದನು. ಈ ರೀತಿಯಾದಂಥ ಶಾಸ್ತ್ರವಿಲ್ಲದ ಪೂಜೆ ಪದ್ಧತಿ ಮಾಡಿದರೂ ಹೃದಯ ಭಕ್ತಿ ಶ್ರೇಷ್ಠ ಎಂದು ಈ ಕಣ್ಣಪ್ಪನ ಕಥೆಯ ಮೂಲಕ ತಿಳಿದು ಬರುತ್ತದೆ. ಕಣ್ಣಪ್ಪನ ಕತೆ ಭಕ್ತಿ ಎಂದರೆ ತ್ಯಾಗ ಎನ್ನುವುದಕ್ಕೆ ಜೀವಂತ ಉದಾಹರಣೆ. ಅದಕ್ಕಾಗಿ ಅವನನ್ನು ಕಣ್ಣಪ್ಪನ ನಯನ ಅರ್ಪಿತ ಅಥವಾ ಭಕ್ತ ಕಣ್ಣಪ್ಪ ಎಂದು ಗೌರವಿಸಲಾಗುತ್ತದೆ. ಇದಕ್ಕಾಗಿಯೇ ಕಾಳಹಸ್ತಿಯನ್ನು ಭಕ್ತ ಕಣ್ಣಪ್ಪ ಕ್ಷೇತ್ರ ಎಂದು ಕೂಡ ಕರೆಯುತ್ತಾರೆ. ಹಾಗೆ ಕಾಳಹಸ್ತಿ ಕ್ಷೇತ್ರದ ವಾಯುರ್ಲಿಂಗದ ಪೌರಾಣಿಕ ಇತಿಹಾಸ ತಿಳಿಯುವುದಾದರೆ, ಕಾಳಹಸ್ತಿ ಕ್ಷೇತ್ರವು ಪಂಚಭೂತ ಸ್ಥಳಗಳಲ್ಲಿ ಒಂದಾಗಿದೆ. ಪಂಚಭೂತ ಪ್ರಪಂಚವನ್ನು ಕಟ್ಟುವ ಐದು ಅಂಶಗಳು: ಭೂಮಿ, ನೀರು, ಅಗ್ನಿ, ಗಾಳಿ, ಆಕಾಶ. ಕಾಳಹಸ್ತಿಯಲ್ಲಿ ಶಿವನು ಗಾಳಿಯ ರೂಪದಲ್ಲಿ ನೆಲೆಸಿದ್ದಾನೆ. ಸೃಷ್ಟಿಯ ಆರಂಭದಲ್ಲಿ ಪಂಚಭೂತಗಳಲ್ಲಿ ಪ್ರತಿಯೊಂದಕ್ಕೂ ಶಿವನು ತನ್ನ ರೂಪವನ್ನು ನೀಡಿದ್ದಾನೆ. ಗಾಳಿಯ ಅಂಶವನ್ನು ಪ್ರತಿನಿಧಿಸಲು ಈ ಕ್ಷೇತ್ರದಲ್ಲಿ ಶಿವನು ವಾಯುರ್ಲಿಂಗವಾಗಿ ನೆಲೆಸಿದ್ದಾನೆ. ಇಲ್ಲಿರುವ ಲಿಂಗವನ್ನು ವಾಯುರ್ಲಿಂಗ ಎಂದೇ ಕರೆಯಲ್ಪಡುತ್ತದೆ. ಈ ಲಿಂಗದ ವಿಶೇಷತೆ ಏನೆಂದರೆ, ಈ ಲಿಂಗವು ಸ್ವಯಂಭೂ ಲಿಂಗವಾಗಿ ಪ್ರತ್ಯಕ್ಷವಾಗಿದೆ, ಮನುಷ್ಯರಿಂದ ನಿರ್ಮಿತವಲ್ಲ. ಮುಖ್ಯವಾದ ವಿಚಾರ, ದೇವಾಲಯದ ಗರ್ಭಗುಡಿ ಬಾಗಿಲುಗಳನ್ನು ಬಿಗಿಯಾಗಿ ಮುಚ್ಚಿದರೂ ಒಳಗಿನ ದೀಪಗಳು ಎಡಬಲ ಹಾರುತ್ತವೆ. ಇದು ಗಾಳಿಯ ಶಕ್ತಿಯ ಚಿಹ್ನೆ. ಆದ್ದರಿಂದಲೇ ಇದು ವಾಯುಲಿಂಗ ಎಂದು ಕರೆಯಲ್ಪಡುತ್ತದೆ. ಇದೇ ಕಾರಣದಿಂದಲೇ ಜನರು ಸಾಗರೋಪಾದಿಯಲ್ಲಿ ಬಂದು ಈ ದೇವಾಲಯವನ್ನು ದರ್ಶನ ಪಡೆಯುತ್ತಾರೆ. ಹಾಗೂ ಇಲ್ಲಿನ ವಿಶೇಷ ಏನೆಂದರೆ rahu ketu ಪರಿಹಾರ. ಈ rahu ketu ಪರಿಹಾರದ ಬಗ್ಗೆ ನಾವು ತಿಳಿಯುವುದಾದರೆ ಪೌರಾಣಿಕ ಹಿನ್ನೆಲೆಯನ್ನು ಕಾಣಬಹುದು. ಸಮುದ್ರ ಮಥನದ ಕತೆ. ದೇವತೆಗಳು ಮತ್ತು ದೈತ್ಯರು ಅಮೃತ ಮಥನ ಮಾಡಿದಾಗ ವಿಷ್ಣುವು ಮೋಹಿನಿ ರೂಪದಲ್ಲಿ ಅಮೃತವನ್ನು ಹಂಚುತ್ತಿದ್ದರು. ದೈತ್ಯ ಸರ್ಬಾನು ವೇಷ ಧರಿಸಿ ದೇವತೆಗಳ ಸಾಲಿನಲ್ಲಿ ಕುಳಿತು ಅಮೃತ ಕುಡಿದೇ ಬಿಟ್ಟನು. ಸೂರ್ಯ ಮತ್ತು ಚಂದ್ರದೇವರು ಅವನನ್ನು ಗುರುತಿಸಿ ವಿಷ್ಣುವಿಗೆ ಹೇಳಿದರು. ವಿಷ್ಣುವು ತಕ್ಷಣವೇ ತನ್ನ ಸುದರ್ಶನ ಚಕ್ರದಿಂದ ಅವನ ತಲೆಯನ್ನು ಕತ್ತರಿಸಿದನು. ಈ ಕತ್ತರಿಸಿದ ಭಾಗವಾಗಿಯೇ ರಾಹುವಾಗಿ ತಲೆಗೆ, ದೇಹವಾಗಿ ಕೇತು ಎಂದು ಹೆಸರು ಬಂತು. ಇಬ್ಬರು ಗ್ರಹಗಳಾಗಿ ಪರಿವರ್ತನೆಗೊಂಡು ಜನರ ಮೇಲೆ ಪ್ರಭಾವ ಬೀರುವುದೆಂದು ನಂಬಿಕೆ. ಕಾಳಹಸ್ತಿ ಕ್ಷೇತ್ರದ ಸಂಬಂಧ ರಾಹು ಕೇತುಗಳಿಗೆ ಶಿವನ ವಾಯುಲಿಂಗದಲ್ಲಿ ತಪಸ್ಸು ಮಾಡಿದ ಸ್ಥಳವೇ ಕಾಳಹಸ್ತಿ ಎಂದು ಪುರಾಣ ಹೇಳುತ್ತದೆ. ಇಲ್ಲಿ ಅವರು ಭಕ್ತಿಯಿಂದ ಶಿವನಿಗೆ ಪ್ರಾರ್ಥಿಸಿ ಕಾರಣ ಶಿವನು ಅವರಿಗೆ ಮೋಕ್ಷ ದಾರಿಯನ್ನು ತೋರಿಸಿದನು. ಆದ್ದರಿಂದ ಈ ಕ್ಷೇತ್ರದಲ್ಲಿ rahu ketu ದೋಷ ನಿವಾರಣೆ ವಿಶೇಷವಾಗಿ ಫಲಪ್ರದವಾಗುತ್ತದೆ ಎಂದು ಎನ್ನಲಾಗಿದೆ. ಪೂಜೆಯ ವಿಶೇಷತೆ ಏನೆಂದರೆ, ಸಾಮಾನ್ಯವಾಗಿ ಭಕ್ತರು ಇಲ್ಲಿ ಮಾಡುವ rahu ketu ಶಾಂತಿ ಪೂಜೆ. ಜನ್ಮಕುಂಡಲಿಯಲ್ಲಿರುವ ಸರ್ಪದೋಷ, ಕಾಳಸರ್ಪ, rahu ketu ದೋಷಗಳನ್ನು ನಿವಾರಿಸಲು ಈ ದೇವಸ್ಥಾನಕ್ಕೆ ಆಗಮಿಸುತ್ತಾರೆ. ವಿವಾಹ ವಿಳಂಬ, ಸಂತಾನ ತೊಂದರೆ, ಉದ್ಯೋಗ, ಆರ್ಥಿಕ ಸಮಸ್ಯೆಗಳು ಇತ್ಯಾದಿಗಳಲ್ಲಿ ಪರಿಹಾರ ಸಿಗುತ್ತದೆ ಎಂದು ನಂಬಿಕೆ. ಈ ಪೂಜೆಯ ವಿಧಾನದಿಂದಲೇ ಈ ದೇವಸ್ಥಾನ ಜಗತ್ಪ್ರಸಿದ್ಧವಾಗಿದೆ. ಹಾಗೂ ಇಲ್ಲಿನ ಶಿವನ ಇತಿಹಾಸ ಮತ್ತು ವಾಯುರ್ಲಿಂಗವು ಕೂಡ ಒಂದು ಪ್ರಸಿದ್ಧತೆ ಪಡೆದುಕೊಂಡಿದೆ ಎಂದು ಹೇಳಬಹುದು. ಧಾರ್ಮಿಕ ಮಹತ್ವದ ಬಗ್ಗೆ ತಿಳಿಯುವುದಾದರೆ, ಇಡೀ ಭಾರತದಲ್ಲೇ rahu ketu ಶಾಂತಿ ಮಾಡುವ ಪ್ರಮುಖ ಮುಖ್ಯ ಸ್ಥಳ ಕಾಳಹಸ್ತಿ. ಆದ್ದರಿಂದಲೇ ಇದನ್ನು ಕೆಲವರು rahu ketu ಕ್ಷೇತ್ರ ಎಂದು ಕೂಡ ಕರೆಯುತ್ತಾರೆ. ಇಲ್ಲಿ ಬಂದು rahu ketu ಪೂಜೆ ಸಲ್ಲಿಸಿದವರಿಗೆ ತಮ್ಮ ಇಷ್ಟಾರ್ಥ ಸಿದ್ಧಿ ನೆರವೇರಿದೆಂದು ಕೂಡ ನಂಬಿಕೆ ಇದೆ. ಅನೇಕ ಜನರು ಇದರಿಂದಲೇ rahu ketu ಪೂಜೆ ಪರಿಹಾರಕ್ಕಾಗಿ ಈ ದೇವಸ್ಥಾನಕ್ಕೆ ಬರುತ್ತಾರೆ. ಮತ್ತು ಈ ದೇವಸ್ಥಾನದ ಪ್ರಸನ್ನಾಂಬಿಕೆ ಅಮ್ಮನವರ ಇತಿಹಾಸವನ್ನು ನೋಡುವುದಾದರೆ, ಇಲ್ಲಿ ಈ ದೇವರ ಮಹಿಮೆಯೇ ಅಪಾರ. ಇಲ್ಲಿ ನಾವು ಪಾರ್ವತಿ ದೇವಿಯ ತಪಸ್ಸನ್ನು ಕಾಣಬಹುದು. ಪುರಾಣಗಳ ಪ್ರಕಾರ ಪಾರ್ವತಿ ದೇವಿ ಒಂದು ಕಾಲದಲ್ಲಿ ಶಿವನ ಅಶ್ರದ್ಧೆಯಿಂದ ಶಿವನ ಶಾಪಕ್ಕೆ ಒಳಪಟ್ಟಳು. ಆ ಶಾಪದಿಂದ ಅವಳು ಕಾಳಹಸ್ತಿ ಪ್ರದೇಶದಲ್ಲಿ ಮಾನವ ರೂಪದಲ್ಲಿ ಜನಿಸಿದಳು. ಅಲ್ಲಿ ಅವಳು ಶಿವನ ಅನುಗ್ರಹವನ್ನು ಪುನಃ ಪಡೆಯಲು ಕಠಿಣ ತಪಸ್ಸು ಮಾಡಿದಳು ಎಂದು ಇತಿಹಾಸವಿದೆ. ಶಿವನು ಅವಳ ತಪಸ್ಸಿನಿಂದ ತೃಪ್ತನಾಗಿ, ನೀನು ಪ್ರಸನ್ನಾಂಬಿಕಾ ಎಂದು, ಪ್ರಸನ್ನ ಅಂದರೆ ಸಂತೋಷ, ಅಂಬಿಕಾ ಎಂದರೆ ದೇವಿ ಎಂದು ಆಶೀರ್ವದಿಸಿದನು. ಹೀಗೆ ಪಾರ್ವತಿ ದೇವಿಯು ಪ್ರಸನ್ನಾಂಬಿಕಾ ಅಮ್ಮನವರಾಗಿ ಇದ್ದಾರೆ. ಹೀಗೆ ದೇವಾಲಯದ ಒಳಭಾಗದಲ್ಲಿ ವಾಯುರ್ಲಿಂಗ ಶ್ರೀ ಕಾಳಹಸ್ತೇಶ್ವರ ಮುಖ್ಯ ದೇವರು ಮತ್ತು ಅವರ ಬಲಭಾಗದಲ್ಲಿ ಪ್ರಸನ್ನಾಂಬಿಕಾ ದೇವಿ ಇದ್ದಾರೆ. ಇದು ಶಿವಶಕ್ತಿ ಏಕತ್ವ ಸಂಕೇತವಾಗಿ ಗಾಳಿ ಶಿವ ಮತ್ತು ಪ್ರಾಣಶಕ್ತಿ ಪಾರ್ವತಿ ಎಂದು ಹೇಳಲಾಗುತ್ತದೆ. ಪ್ರಸನ್ನಾಂಬಿಕೆ ದೇವಿಯ ಮಾಡಿದ ತಪಸ್ಸಿನ ಸ್ಥಳವೇ ಇಂದಿನ ದೇವಿಯ ಸನ್ನಿಧಿ ಎಂದು ನಂಬಿಕೆ. ಅವಳು ಶಿವನಿಗೆ ಪ್ರಾರ್ಥಿಸಿದಾಗ ಶಿವನು ಪ್ರತ್ಯಕ್ಷನಾಗಿ ಸ್ಥಳದಲ್ಲಿ ನನ್ನೊಂದಿಗೆ ಸದಾ ವಾಸ ಮಾಡು ಎಂದು ಆಶೀರ್ವದಿಸಿದನು. ಆಗಿನಿಂದ ಈ ಕ್ಷೇತ್ರವು ಶಿವಶಕ್ತಿ ಸಂಯುಕ್ತ ಕ್ಷೇತ್ರ ಎಂದು ಪ್ರಸಿದ್ಧವಾಯಿತು. ಪ್ರಸನ್ನಾಂಬಿಕೆ ದೇವಾಲಯದ ಭಾಗವನ್ನು ಚೋಳರು ಮತ್ತು ವಿಜಯನಗರ ರಾಜರು ವಿಸ್ತರಿಸಿದ್ದರು. ಕೃಷ್ಣದೇವರಾಯ ದೇವಿಗೆ ಅನೇಕ ಆಭರಣಗಳು ಮತ್ತು ಉತ್ಸವ ವ್ಯವಸ್ಥೆಗಳನ್ನು ನೀಡಿದನೆಂದು ಶಾಸನಗಳಲ್ಲಿ ಉಲ್ಲೇಖಿಸಲಾಗಿದೆ. ದೇವಿಯ ಸನ್ನಿಧಿ ಕಾಳಹಸ್ತಿ ದೇವಾಲಯದ ಆಂತರ್ಯದಲ್ಲಿ ವಾಯುಲಿಂಗನ ಪಕ್ಕದಲ್ಲೇ ಇದೆ. ಇದು ಶಿವಶಕ್ತಿ ಸಂಯೋಗದ ನಿದರ್ಶನ. ಮಹತ್ವ ಏನೆಂದರೆ, ಪ್ರಸನ್ನಾಂಬಿಕೆ ದೇವಿಯ ಕರುಣೆ ಮತ್ತು ಕ್ಷಮೆಯ ರೂಪ ಶಿವನ ಕೋಪವನ್ನು ಶಮನಗೊಳಿಸುವ ಶಕ್ತಿ ಅವಳಲ್ಲಿ ಇದೆ ಎಂದು ಪುರಾಣಗಳು ಹೇಳುತ್ತವೆ. ಭಕ್ತರು ಭಕ್ತರು ಪ್ರಪ್ರಥಮವಾಗಿ ದೇವಿಯ ದರ್ಶನ ಪಡೆದು ನಂತರ ಕಾಳಹಸ್ತೇಶ್ವರನ ದರ್ಶನ ಪಡೆಯುತ್ತಾರೆ. ಏಕೆಂದರೆ ದೇವಿಯ ಅನುಗ್ರಹವಿಲ್ಲದೆ ಶಿವನ ಅನುಗ್ರಹ ಸಂಪೂರ್ಣವಾಗದು ಎಂಬ ನಂಬಿಕೆ ಕೂಡ ಇದೆ. ಇಷ್ಟು ಇವೆಲ್ಲ ದೇವಸ್ಥಾನದ ಇತಿಹಾಸಗಳಾಗಿದ್ದು, ಇಷ್ಟು ಸಮಯ ಈ ಇತಿಹಾಸವನ್ನು ಕೇಳಿದ್ದಕ್ಕೆ ಧನ್ಯವಾದವನ್ನು ಹೇಳ್ತಾ, ಹೀಗೆ ನಮ್ಮ traveling food ಚಾನೆಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಧನ್ಯವಾದಗಳು.